ಇನ್ನು ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆಪರೇಷನ್ ಶವ ಶೋಧಕ್ಕೆ ವಿರಾಮವನ್ನು ಕೊಡಲಾಗಿತ್ತು. ಕಲ್ಲೇರಿಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಕಲ್ಲೇರಿ ಸುತ್ತ ಮಾಹಿತಿಯನ್ನ ಕಲೆ ಹಾಕೋದಿಕ್ಕೆ ಎಸ್ಐಟಿ ಪ್ಲಾನ್ ಮಾಡ್ಕೊಳ್ತಾ ಇದೆ. ಎರಡು ಸಾವಿರದ ಹತ್ತರಲ್ಲಿ ವಿದ್ಯಾರ್ಥಿನಿಯ ಶವ ಹೂತಿದ್ದೆ ಅನ್ನುವಂಥ ವಿಚಾರವನ್ನ ಅನಾಮಿಕ ತನ್ನ ದೂರಿನಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾನೆ. ಬ್ಯಾಗ್ ಸಮೇತ ಬಾಲಕಿಯ ಶವವನ್ನ ಹೂತಿರುವ ವಿಚಾರವನ್ನ ಆ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿದ. ಸೊ ಅಧಿಕಾರಿಗಳಿಂದ ಮಫ್ತಿಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಸಂಗ್ರಹ ಮಾಡುವಂತ ಕಾರ್ಯಗಳು ನಡೀತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಧರ್ಮಸ್ಥಳ ಗ್ರಾಮ ಪಂಚಾಯತ್ನಿಂದ ಮಾಹಿತಿಯನ್ನ ಸಂಗ್ರಹ ಮಾಡಲಾಗಿದೆ. ಎರಡು ಸಾವಿರದ ಹತ್ತರಲ್ಲಿ ನಾಪತ್ತೆಯಾದವರ ಮಾಹಿತಿಯನ್ನ ಸಂಗ್ರಹಿಸುವಂತಹ ಕಾರ್ಯಗಳನ್ನ ನಡೆಸಲಾಗ್ತಾ ಇದೆ. ಕಲ್ಲೇರಿ ವಿಚಾರ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಎರಡು ಸಾವಿರದ ಹತ್ತರಲ್ಲಿ ಆ ಪ್ರದೇಶದಲ್ಲಿ ನಾನು ವಿದ್ಯಾರ್ಥಿನಿಯೋರ್ವರ ಶವವನ್ನ ಹೂತು ಹಾಕಿದ್ದೆ. ಲೈಂಗಿಕ ದೌರ್ಜನ್ಯದ ಚಿಹ್ನೆಗಳು ಆ ಬಾಲಕಿಯ ದೇಹದ ಮೇಲೆ ಇದ್ದವು. ಅದರ ಜೊತೆಗೆ ಯೂನಿಫಾರ್ಮ್ ಸಮೇತ ಬ್ಯಾಗ್ನ ಸಮೇತ ನಾನು ಆ ಬಾಲಕಿಯನ್ನ ಹೂತಿದ್ದೆ ಅನ್ನುವಂಥ ವಿಚಾರವನ್ನು ಆತ ಈ ಒಂದು ತನ್ನ ದೂರಿನಲ್ಲಿ ಉಲ್ಲೇಖವನ್ನ ಮಾಡಿದ್ದ. ಹಾಗಾಗಿ ಆ ಒಂದು ಪ್ರದೇಶಕ್ಕೆ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ನಾಳೆಯಿಂದ ನೇತ್ರಾವತಿ ಘಟ್ಟದಲ್ಲಿ ಶೋಧ ಕಾರ್ಯ ಮತ್ತೆ ಮುಂದುವರಿಯಲಿದೆ. ಹದಿಮೂರು ಪಾಯಿಂಟ್, ಆ ಪೈಕಿ ಇಲ್ಲಿವರೆಗೂ ಕೂಡ ಹತ್ತು ಪಾಯಿಂಟ್ ನಲ್ಲಿ ಶೋಧ ಕಾರ್ಯವನ್ನು ನಡೆಸಲಾಗಿದೆ. ಈ ಪೈಕಿ ಕೇವಲ ಒಂದು ಪಾಯಿಂಟ್ ನಲ್ಲಿ ಅಂದ್ರೆ ಆರನೇ ಪಾಯಿಂಟ್ ನಲ್ಲಿ ಮಾತ್ರ ಅಸ್ಥಿ ಪಂಜರ ಸಿಕ್ಕಿದೆ. ಉಳಿದಿರುವಂತಹ ಒಂಬತ್ತು ಸ್ಥಳಗಳಲ್ಲಿ ಯಾವುದೇ ಒಂದು ಅವಶೇಷಗಳು ಕೂಡ ಸಿಕ್ಕಿಲ್ಲ. ಇನ್ನು ಈಗಾಗಲೇ ಗುರುತಿಸಿರುವಂತಹ ಹದಿಮೂರು ಸ್ಥಳಗಳ ಪೈಕಿ ಇನ್ನುಳಿದಂತಹ ಮೂರು ಸ್ಥಳಗಳಲ್ಲಿ ನಾಳೆಯಿಂದ ಶೋಧ ಆರಂಭ ಆಗುತ್ತೆ. ಧರ್ಮಸ್ಥಳ ಟು ಉಜಿರೆ ರಸ್ತೆ ಪಕ್ಕದಲ್ಲಿ ಇರುವಂತಹ ಜಾಗ. ಸೊ ನಾಳೆ ಬೆಳಗ್ಗೆಯಿಂದ ಮತ್ತೆ ಗುಂಡಿ ಅಗೆಯುವಂತಹ ಕಾರ್ಯವನ್ನ ನಡೆಸಲಾಗುತ್ತೆ.
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಐದು ದಿನಗಳ ಕಾಲ ಕಾರ್ಯಾಚರಣೆ ನಡೆಸಿದಂತ ಎಸ್ ಐ ಟಿ ಇವತ್ತು ತಾತ್ಕಾಲಿಕವಾಗಿ ವಿರಾಮನ್ನ ತೆಗೆದುಕೊಂಡಿದೆ. ಸದ್ಯಕ್ಕೆ ನಾನು ಇದೀಗ ಘಟನಾ ಸ್ಥಳದಲ್ಲೇ ನೋಡ್ತಾ ಇರ್ಬೋದು. ಇದು ಈಗಾಗಲೇ ಏನು ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಈ ನಾಲ್ಕು ಸ್ಪಾಟ್ಗಳನ್ನ ಮಾರ್ಕ್ ಮಾಡಿರುವಂತಹ ಜಾಗ. ಈಗಾಗಲೇ ಯಾರಿಗೂ ಕೂಡ ಈ ಒಂದು ಕಾರ್ಯಾಚರಣೆ ಕಾಣಬಾರದು ಅನ್ನುವಂಥ ರೀತಿಯಲ್ಲಿ ಈಗಾಗಲೇ ಒಂದು ಪರದೆಯನ್ನ ಕೂಡ ಕಟ್ಟಿರೋದನ್ನ ನಾವು ನೋಡ್ತಾ ಇರ್ಬೋದು. ನಿನ್ನೆ ಒಂಬತ್ತು ಹತ್ತನ ಜಾಗದಲ್ಲಿ ಸಂಜೆವರೆಗೂ ಕೂಡ ಎಸ್ ಐ ಟಿ ತಂಡ ಕಾರ್ಯಾಚರಣೆಯನ್ನ ಮಾಡಿತ್ತು. ಜೊತೆಗೆ ಒಂಬತ್ತು ಹತ್ತನೇ ಜಾಗದಲ್ಲಿ ಕಡಾಖಂಡಿತವಾಗಿ ಕಳೆಬರ ಸಿಕ್ಕೇ ಸಿಗುತ್ತಾ ಅಂತ ಹೇಳಿ ಅನಾಮಿಕ ಏನು ಹೇಳಿದ್ದ, ಆದ್ರೆ ನಿನ್ನೆ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಪತ್ತೆ ಆಗಿರ್ಲಿಲ್ಲ. ಇನ್ನು ಇವತ್ತು ಅಂದ್ರೆ ಇಡೀ ವಾರ ಐದು ದಿನಗಳ ಕಾಲ ನಿರಂತರವಾಗಿ ಕಾರ್ಯಾಚರಣೆ ಮಾಡಿದ್ದು, ಇವತ್ತು ಭಾನುವಾರ ಆಗಿರೋ ಕಾರಣದಿಂದಾಗಿ ತಾತ್ಕಾಲಿಕವಾಗಿ ಎಸ್ ಐ ಟಿ ಒಂದು ಕಾರ್ಯಾಚರಣೆಗೆ ವಿರಾಮವನ್ನು ತೆಗೆದುಕೊಂಡಿದೆ. ನಾಳೆ ಮತ್ತೆ ಈ ಒಂದು ಕಾರ್ಯಾಚರಣೆ ಮುಂದುವರಿಯುತ್ತೆ. ಈಗಾಗಲೇ ಏನು ಒಂಬತ್ತು ಹತ್ತು ಈ ಸ್ಪಾಟ್ಗಳಲ್ಲಿ ಈಗಾಗಲೇ ಕಾರ್ಯಾಚರಣೆಯನ್ನ ಮುಗಿಸಿದ್ದಾರೆ. ಇನ್ನು ಹನ್ನೊಂದು ಹನ್ನೆರಡು ಇದೇ ಜಾಗದಲ್ಲಿ ಇರೋ ಕಾರಣದಿಂದಾಗಿ ನಾಳೆ ಕೂಡ ಇಲ್ಲಿಂದಲೇ ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ. ಡಿಗ್ಗಿಂಗ್ ಪ್ರಕ್ರಿಯೆ ಮುಗಿದ ಬಳಿಕ ನಂತರ ಇನ್ನೊಂದು ಸ್ಪಾಟ್ ಅನ್ನು ಕೂಡ ಅನಾಮಿಕ ಈಗಾಗಲೇ ಏನು ಎಸ್ ಐ ಟಿ ಅಧಿಕಾರಿಗಳು ಹೇಳಿರುವಂಥದ್ದು, ಅದನ್ನು ಕೂಡ ಈಗಾಗಲೇ ಎಸ್ ಐ ಟಿ ತಂಡ ಮಾರ್ಕ್ ಮಾಡಿದೆ. ಹೀಗಾಗಿ ನಾಳೆ ಒಂದೇ ದಿನದಲ್ಲಿ ಎರಡೂ ಜಾಗದಲ್ಲಿ ಕಾರ್ಯಾಚರಣೆ ಆಗುವಂತ ಎಲ್ಲ ಸಾಧ್ಯತೆಗಳು ಇರುವಂತದ್ದು. ಒಂದು ವೇಳೆ ಏನಾದ್ರೂ ಎಲ್ಲಾದ್ರೂ ಕಳೆಬರ ಕಂಡು ಬಂದ್ರೆ, ಅಂದ್ರೆ ಹನ್ನೊಂದನೇ ಜಾಗದಲ್ಲೇ ಏನಾದ್ರೂ ಕಳೆಬರ ಕಂಡು ಬಂದ್ರೆ ಅಲ್ಲಿ ಇಡೀ ದಿನ ಮಹಜರ್ ಪ್ರಕ್ರಿಯೆ ನಡೆಯುತ್ತೆ. ಮತ್ತೆ ನಾಳೆ ನಾಡಿದ್ದು ಮತ್ತೊಂದು ಸ್ಪಾಟ್ನಲ್ಲಿ ಈ ಒಂದು ಉತ್ಖನನ ಕಾರ್ಯ ನಡೆಯುತ್ತೆ. ಅದಾದ ಬಳಿಕ ಹದಿಮೂರನೇ ಸ್ಪಾಟ್ನಲ್ಲಿ ಉತ್ಖನನ ನಡೆಯುತ್ತೆ. ಸದ್ಯಕ್ಕೆ ಇವತ್ತು ತಾತ್ಕಾಲಿಕವಾಗಿ ವಿರಾಮವನ್ನ ಕೈಗೊಂಡಿದ್ದಾರೆ. ಜೊತೆಗೆ ಇದಾದ ನಂತರವೂ ಕೂಡ ಎಸ್ ಐ ಟಿಗೆ ಮತ್ತೊಂದು ದೂರು ಬಂದಿದೆ. ಮತ್ತೊಂದು ಶವವನ್ನ ಹೂತಿಟ್ಟಿರೋ ಸಂಬಂಧವಾಗಿ ಮತ್ತೊಂದು ದೂರು ಬಂದಿದೆ. ಅದನ್ನ ಕಾದು ನೋಡಬೇಕಾಗಿದೆ. ಅದನ್ನು ಕೂಡ ಎಸ್ ಐ ಟಿ ತಂಡ ಪರಿಶೀಲನೆ ಮಾಡುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಹರೀಶ್ ರಾಮಸ್ವಾಮಿ, Asianet Suvarna News, ಧರ್ಮಸ್ಥಳ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.